ಹಲೋ ಫ್ರೆಂಡ್ಸ್, ಮತ್ತೊಂದು ರೋಮಾಂಚಕ ಕಥೆಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇವತ್ತು ನಾನು ನಿಮಗೆ ನಿಜ ಜೀವನದಲ್ಲಿ ನಡೆದಿರಬಹುದಾದ ಒಂದು ಘಟನೆಯ ಬಗ್ಗೆ ಹೇಳ ಹೊರಟಿದ್ದೇನೆ. ಎಲ್ಲಿಯೋ ದೂರದಲ್ಲಿ ಮಂಜು ಮುಸುಕಿದ ವಾತಾವರಣದಲ್ಲಿ ಒಂದು ಹಳ್ಳಿಯಲ್ಲಿ ನಡೆದ ಕಥೆ ಇದು. ಕಣ್ಮರೆಯಾದ ಕುರುಹುಗಳು. ಅದು ಚಳಿಗಾಲದ ನಸುಕಿನ ಸಮಯ. ಭೂಮಿಯ ಮೇಲೆ ದಟ್ಟವಾದ ಮಂಜು ಹಾಸು ಹೊದ್ದಂತಿತ್ತು. ಸೂರ್ಯನ ಕಿರಣಗಳು ಕೂಡ ಅದನ್ನು ಭೇದಿಸಲಾಗದೆ ಅಸಹಾಯಕವಾಗಿ ನಿಂತಿದ್ದವು. ಬಸವನಪುರ ಅನ್ನೋ ಪುಟ್ಟ ಗ್ರಾಮದಲ್ಲಿ ಎಲ್ಲವೂ ಎಂದಿನಂತೆ ಶಾಂತವಾಗಿತ್ತು. ಹಸಿರು ಹೊಲಗಳಿಂದ ಸುತ್ತುವರೆದ ಆ ಗ್ರಾಮದಲ್ಲಿ ಅಂದು ಅನಿರೀಕ್ಷಿತವಾಗಿ ಒಂದು ಘಟನೆ ನಡೆದು ಹೋಗುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಆ ಗ್ರಾಮದ ಮಲ್ಲೇಶ್ ಅನ್ನೋ ಒಬ್ಬ ಕಷ್ಟಜೀವಿ, ಪ್ರಾಮಾಣಿಕ ರೈತ. ಬೆಳಿಗ್ಗೆ 4 ಗಂಟೆಗೆ, ಅಂದ್ರೆ ಇನ್ನೂ ಕತ್ತಲಲ್ಲಿ ಎದ್ದು ಬಿಡೋದು ಅವನ ದಿನಚರಿ. ಸೈಕಲ್ ಏರಿ ತನ್ನ ಹೊಲದ ಕಡೆ ಹೊರಟ. ಅವನ ಹೆಂಡ್ತಿ ಗೌರಮ್ಮ ಅವರಿಗಾಗಿ ಬಿಸಿ ಬಿಸಿ ಕಾಫಿ ಇಟ್ಟು, ಬೇಗ ಬನ್ನಿ, ಉಪಹಾರ ಸಿದ್ಧವಿರುತ್ತೆ ಅಂತ ಹೇಳಿದ್ರು. ಮಲ್ಲೇಶ್ರ ಮುಖದಲ್ಲಿ ಎಂದಿನ ನಗು ಇತ್ತು, ಏನೋ ಒಂದು ಭರವಸೆ ಇತ್ತು. ಅಂದು ಏನಾಗುತ್ತೆ ಅನ್ನೋ ಸುಳಿವು ಅವರಿಗಾಗಲಿ ಗೌರಮ್ಮನಿಗಾಗಲಿ ಸ್ವಲ್ಪನೂ ಇರಲಿಲ್ಲ. ಬೆಳಿಗ್ಗೆ 8 ಗಂಟೆ ಆಯಿತು, ಮಲ್ಲೇಶ್ ಇನ್ನೂ ಮನೆಗೆ ಬಂದಿರಲಿಲ್ಲ. ಗೌರಮ್ಮನಿಗೆ ಮೊದಲು ಚಿಂತೆ ಶುರುವಾಯಿತು. ಏನಾದರೂ ಕೆಲಸ ಜಾಸ್ತಿಯಾಯಿತೇನೋ, ಇಷ್ಟು ಹೊತ್ತಾದರೂ ಬಾರದಿರಲು ಅಂತ ಯೋಚಿಸಿದ್ರು. ಆದ್ರೆ 9 ಗಂಟೆ ಆದ್ರೂ ಬರದೇ ಹೋದಾಗ ಆತಂಕ ಜಾಸ್ತಿಯಾಯಿತು. ಗೌರಮ್ಮ ಮಲ್ಲೇಶ್ನ ಚಿಕ್ಕಪ್ಪನ ಮಗ ರಂಗಪ್ಪನ ಮನೆಗೆ ಹೋದ್ರು. ರಂಗಪ್ಪ ಕೂಡ ಮಲ್ಲೇಶ್ನ ಜೊತೆಗೆ ಹೊಲದಲ್ಲಿ ಕೆಲಸ ಮಾಡ್ತಿದ್ದವನು. ರಂಗಪ್ಪ, ಮಲ್ಲೇಶ್ ಇನ್ನೂ ಬಂದಿಲ್ವಾ ಅಂತ ಗೌರಮ್ಮ ಕೇಳಿದಾಗ ರಂಗಪ್ಪನು ಆಶ್ಚರ್ಯಚಕಿತನಾದ. ಇಲ್ಲ ಅತ್ತಿಗೆ, ನಾನು ಅವನಿಗೆ ಕಾಯ್ತಿದ್ದೆ, ಅವನು ಇನ್ನೂ ಬಂದಿಲ್ಲ. ಅಷ್ಟೇ, ಇಡೀ ಗ್ರಾಮಕ್ಕೆ ವಿಷಯ ತಿಳಿಯಿತು. ಎಲ್ಲರೂ ಸೇರಿ ಮಲ್ಲೇಶ್ನ ಹೊಲದ ಕಡೆ ಓಡಿದ್ರು. ಮಲ್ಲೇಶ್ನ ಹೊಲ ಗ್ರಾಮದಿಂದ ಸುಮಾರು 2 ಕಿಲೋಮೀಟರ್ ದೂರವಿತ್ತು. ಹೊಲದ ಹತ್ತಿರ ತಲುಪುತ್ತಿದ್ದಂತೆ ಅವರೆಲ್ಲರ ಎದೆಯೂ ಒಂದು ಕ್ಷಣ ಧಗ್ ಅಂತ ನಿಂತು ಹೋಯಿತು. ಹೊಲದ ಅಂಚಿನಲ್ಲಿ ಮಲ್ಲೇಶ್ ಹಾಕಿದ್ದ ಹಳೆಯ ಚಪ್ಪಲಿಗಳು ಅಸ್ತವ್ಯಸ್ತವಾಗಿ ಬಿದ್ದಿದ್ವು. ಅವರ ಸೈಕಲನ್ನು ಹೊಲದ ಒಂದು ಮೂಲೆಯಲ್ಲಿ ಒರಗಿಸಿ ಇಡಲಾಗಿತ್ತು. ಆದ್ರೆ ಮಲ್ಲೇಶ್ ಇರಲಿಲ್ಲ. ಎಲ್ಲಿಯೂ ಯಾವುದೇ ಕುರುಹುಗಳಿರಲಿಲ್ಲ. ಗ್ರಾಮಸ್ಥರಲ್ಲಿ ಆತಂಕ ಮನೆ ಮಾಡಿತು. ಇದೇನು ವಿಚಿತ್ರ ಕಣ್ಮರೆ? ಕೂಡಲೇ ಒಬ್ಬರು ಪೊಲೀಸ್ ಠಾಣೆಗೆ ವಿಷಯ ತಿಳಿಸಿದ್ರು. ಕೆಲವೇ ನಿಮಿಷಗಳಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸೂರ್ಯ ತಮ್ಮ ತಂಡದೊಂದಿಗೆ ಸ್ಥಳಕ್ಕೆ ಬಂದ್ರು. ಸೂರ್ಯ ಒಬ್ಬ ಬುದ್ಧಿವಂತ, ಚುರುಕುಮತಿಯ ಅಧಿಕಾರಿ. ಒಂದು ಹೆಜ್ಜೆನೂ ಇಡಬೇಡಿ, ಎಲ್ಲಾ ಕುರುಹುಗಳನ್ನು ಹಾಗೆಯೇ ಬಿಡಿ ಅಂತ ಅವರು ಆದೇಶಿಸಿದರು. ಸ್ಥಳ ಪರಿಶೀಲನೆ ಶುರುವಾಯಿತು. ಮಲ್ಲೇಶ್ನ ಚಪ್ಪಲಿಗಳ ಸುತ್ತಮುತ್ತ ಯಾವುದೇ ಹೋರಾಟದ ಲಕ್ಷಣಗಳಿರಲಿಲ್ಲ. ಮಣ್ಣು ತೇವವಾಗಿದ್ದರೂ ಯಾವುದೇ ಹೊಸ ಹೆಜ್ಜೆ ಗುರುತುಗಳು ಕಾಣಿಸಲಿಲ್ಲ. ಸೂರ್ಯ ಅವರು ಹೊಲದ ಸುತ್ತಲೂ ಎಚ್ಚರಿಕೆಯಿಂದ ಪರಿಶೀಲಿಸಿದ್ರು. ಹೊಲದ ಮಧ್ಯದಲ್ಲಿ ಮಲ್ಲೇಶ್ ಇತ್ತೀಚೆಗೆ ಹಾಕಿಸಿದ್ದ ಹೊಸ ವಿದ್ಯುತ್ ಬೇಲಿ ಇತ್ತು. ಅದು ಯಾವುದೇ ಹಾನಿಗೊಳಗಾಗಿರಲಿಲ್ಲ.
ಯಾವುದಾದರೂ ಪ್ರಾಣಿ ದಾಳಿ ಆಗಿದೆಯಾ ಸರ್ ಅಂತ ಒಬ್ಬ ಕಾನ್ಸ್ಟೇಬಲ್ ಕೇಳಿದ. ಇಲ್ಲಪ್ಪ, ಪ್ರಾಣಿ ದಾಳಿಯಾದರೆ ಹೀಗೆ ಚಪ್ಪಲಿ ಮಾತ್ರ ಬಿಟ್ಟು ಹೋಗಲ್ಲ, ಮತ್ತೆ ದೇಹದ ಕುರುಹುಗಳು ಇರುತ್ತಿದ್ವು ಅಂತ ಸೂರ್ಯ ಉತ್ತರಿಸಿದರು. ಗ್ರಾಮಸ್ಥರ ವಿಚಾರಣೆ ಶುರುವಾಯಿತು. ಮಲ್ಲೇಶ್ಗೆ ಯಾರೊಂದಿಗಾದರೂ ವೈರತ್ವ ಇತ್ತಾ? ಸಾಲ ಇತ್ತಾ? ಇಲ್ಲ ಸರ್, ಮಲ್ಲೇಶ್ ತುಂಬಾ ಒಳ್ಳೆಯ ಮನುಷ್ಯ, ಯಾರೊಂದಿಗೂ ಜಗಳವಾಡಿದವರಲ್ಲ, ಎಲ್ಲರಿಗೂ ಸಹಾಯ ಮಾಡುವವರು ಅಂತ ಗ್ರಾಮದ ಮುಖಂಡರಾದ ಶಂಕರಣ್ಣ ಖಚಿತವಾಗಿ ಹೇಳಿದ್ರು. ಆದ್ರೆ ರಂಗಪ್ಪ ಒಂದು ಮಾತು ಹೇಳಿದ. ಸರ್, ಮಲ್ಲೇಶ್ಗೆ ಒಂದು ವಾರದ ಹಿಂದೆ ದೂರದ ಊರಿನಿಂದ ಒಂದು ಕರೆ ಬಂದಿತ್ತು. ಆತ ಯಾರೋ ಅಪರಿಚಿತರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿದ. ಆ ಮಾತುಕತೆ ಆದ್ಮೇಲೆ ಅವನ ಮುಖದಲ್ಲಿ ಒಂದು ರೀತಿಯ ಆತಂಕವಿತ್ತು. ಆದ್ರೆ ರಂಗಪ್ಪನಿಗೆ ಆ ಕರೆಯ ಬಗ್ಗೆ ಹೆಚ್ಚಿನ ಮಾಹಿತಿ ಇರಲಿಲ್ಲ. ಪೊಲೀಸರು ಮಲ್ಲೇಶ್ನ ಮನೆಗೆ ಹೋಗಿ ಪರಿಶೀಲಿಸಿದ್ರು. ಯಾವುದೇ ಅಮೂಲ್ಯ ವಸ್ತುಗಳು ಕಳ್ಳತನವಾಗಿರಲಿಲ್ಲ. ಗೌರಮ್ಮ ದುಃಖದಿಂದ ಕಣ್ಣೀರಿಡ್ತಿದ್ರು. ನನಗೆ ಯಾರ ಮೇಲೂ ಅನುಮಾನವಿಲ್ಲ ಸರ್, ಆದ್ರೆ ನನ್ನ ಮನುಷ್ಯನನ್ನು ಹುಡುಕಿಕೊಡಿ ಅಂತ ಅಂಗಲಾಚಿದ್ರು. ಸೂರ್ಯ ಅವರು ಗ್ರಾಮದಲ್ಲಿ ತನಿಖೆಯನ್ನು ಮುಂದುವರಿಸಿದ್ರು. ಹೊಲದ ಸುತ್ತಮುತ್ತಲ ಪ್ರದೇಶವನ್ನು ಡ್ರೋನ್ ಬಳಸಿ ಪರಿಶೀಲಿಸಲಾಯಿತು. ಯಾವುದೇ ಅನುಮಾನಾಸ್ಪದ ಚಟುವಟಿಕೆಗಳು ಕಾಣಿಸಲಿಲ್ಲ. ಮಲ್ಲೇಶ್ಗೆ ಒಂದು ಹಳೆಯ ಜಮೀನು ವಿವಾದವಿತ್ತು ಅಂತ ಒಬ್ಬ ಗ್ರಾಮಸ್ಥ ಹೇಳಿದ. ಹೌದು ಸರ್, ಪಕ್ಕದ ಗ್ರಾಮದ ಧರ್ಮೇಗೌಡರ ಜೊತೆ ಮಲ್ಲೇಶ್ಗೆ ಒಂದು ಸಣ್ಣ ಜಾಗದ ವಿಚಾರಕ್ಕೆ ಜಗಳವಿತ್ತು. ಆದ್ರೆ ಅದು ಸಣ್ಣ ವಿಚಾರ, ಇಷ್ಟು ದೊಡ್ಡದಾಗುವಷ್ಟು ಇಲ್ಲ ಅಂತ ಅವರು ಸೇರಿಸಿದ್ರು. ಸೂರ್ಯ ಅವರು ಧರ್ಮೇಗೌಡರನ್ನು ವಿಚಾರಿಸಲು ನಿರ್ಧರಿಸಿದ್ರು. ಧರ್ಮೇಗೌಡರನ್ನು ಪೊಲೀಸ್ ಠಾಣೆಗೆ ಕರೆಸಲಾಯಿತು. ಮಲ್ಲೇಶ್ ಕಣ್ಮರೆಗೂ ನನಗೂ ಯಾವುದೇ ಸಂಬಂಧವಿಲ್ಲ ಸರ್. ನಮ್ಮ ಜಗಳ ಮುಗಿದು ಹಲವು ತಿಂಗಳುಗಳಾಗಿವೆ. ನಾವಿಬ್ಬರೂ ರಾಜಿ ಮಾಡಿಕೊಂಡಿದ್ವಿ ಅಂತ ಧರ್ಮೇಗೌಡ ಸ್ಪಷ್ಟಪಡಿಸಿದ್ರು. ಅವರ ಹೇಳಿಕೆ ಪ್ರಾಮಾಣಿಕವಾಗಿತ್ತು ಮತ್ತು ಅವರಿಗೆ ತನಿಖೆ ಒಂದು ಗೊಂದಲಮಯ ಸ್ಥಿತಿಗೆ ತಲುಪಿತ್ತು. ಮಲ್ಲೇಶ್ ಭೂಮಿಯ ಮೇಲೆ ಇದ್ದಂತೆ ಕಣ್ಮರೆಯಾಗಿದ್ದರು. ಯಾವುದೇ ಶವವಿಲ್ಲ, ಯಾವುದೇ ಸುಳಿವುಗಳಿಲ್ಲ. ಇದು ಕೇವಲ ಕಣ್ಮರೆಯೋ ಅಥವಾ ಕೊಲೆಯೇ ಅನ್ನೋದು ಸೂರ್ಯರಿಗೆ ಸ್ಪಷ್ಟವಿರಲಿಲ್ಲ. ಒಂದು ವಾರದ ನಂತರ ಮಲ್ಲೇಶ್ನ ಪ್ರಕರಣವನ್ನು ಮುಚ್ಚುವಂತೆ ಮೇಲಾಧಿಕಾರಿಗಳಿಂದ ಒತ್ತಡ ಬರಲಾರಂಭಿಸಿತು. ಆದ್ರೆ ಸೂರ್ಯ ಅವರು ಬಿಟ್ಟುಕೊಡುವವರಲ್ಲ. ಅವರಿಗೆ ಎಲ್ಲಿಯೋ ಒಂದು ಸಣ್ಣ ಸುಳಿವು ಸಿಕ್ಕಿದೆಯೆಂದು ಭಾಸವಾಗ್ತಿತ್ತು. ಅವರು ಮತ್ತೆ ಹೊಲಕ್ಕೆ ಹೋಗಿ ಪರಿಶೀಲಿಸಲು ನಿರ್ಧರಿಸಿದ್ರು. ಈ ಬಾರಿ ಅವರು ಹೆಚ್ಚು ಸೂಕ್ಷ್ಮವಾಗಿ ಗಮನಿಸಿದ್ರು. ಮಲ್ಲೇಶ್ನ ಚಪ್ಪಲಿಗಳು ಬಿದ್ದಿದ್ದ ಸ್ಥಳದಿಂದ ಸ್ವಲ್ಪ ದೂರದಲ್ಲಿ ಹೊಸದಾಗಿ ನೆಟ್ಟಿದ್ದ ಬಾಳೆ ಗಿಡಗಳ ಸಾಲಿನ ನಡುವೆ ಒಂದು ಸಣ್ಣ ಲೋಹದ ತುಂಡು ಹೊಳೆಯುತ್ತಿತ್ತು. ಅದು ಒಂದು ಸಣ್ಣ ಚಿಪ್ನಂತಿತ್ತು. ಸೂರ್ಯ ಅದನ್ನು ಎತ್ತಿಕೊಂಡ್ರು. ಅದು ಸಾಮಾನ್ಯ ಲೋಹದ ತುಂಡಾಗಿರಲಿಲ್ಲ, ಅದು ಒಂದು ರೀತಿಯ ಟ್ರ್ಯಾಕಿಂಗ್ ಸಾಧನದ ಚಿಪ್ನಂತಿತ್ತು. ಈ ಚಿಪ್ ಎಲ್ಲಿಂದ ಬಂತು? ಮಲ್ಲೇಶ್ ಇದನ್ನು ಯಾಕೆ ಬಿಸಾಡಿದ್ರು? ಸೂರ್ಯ ಅವರಿಗೆ ಒಂದು ಹೊಸ ಆಯಾಮ ತೆರೆದುಕೊಂಡಿತು. ಅವರು ತಕ್ಷಣವೇ ಆ ಚಿಪ್ ಅನ್ನು ಫೋರೆನ್ಸಿಕ್ಗೆ ಕಳುಹಿಸಿದ್ರು. ಕೆಲವು ದಿನಗಳ ನಂತರ ವರದಿ ಬಂತು. ಆ ಚಿಪ್ ಒಂದು ಸಣ್ಣ GPS tracker ಆಗಿತ್ತು ಮತ್ತು ಅದರಲ್ಲಿ ಇತ್ತೀಚೆಗೆ ಸಕ್ರಿಯವಾಗಿದ್ದ ಸ್ಥಳಗಳ ಮಾಹಿತಿ ಇತ್ತು. GPS ಟ್ರ್ಯಾಕರ್ನ ಮಾಹಿತಿ ಸೂರ್ಯರಿಗೆ ಆಶ್ಚರ್ಯ ಮೂಡಿಸಿತು. ಮಲ್ಲೇಶ್ನ ಹೊಲದ ಸುತ್ತಮುತ್ತಲಿನ ಪ್ರದೇಶವನ್ನು ಹೊರತುಪಡಿಸಿ ಒಂದು ನಿರ್ದಿಷ್ಟ ದಿನಾಂಕದಂದು, ಅಂದ್ರೆ ಮಲ್ಲೇಶ್ ಕಣ್ಮರೆಯಾದ ದಿನದಂದು, ಆ ಚಿಪ್ ದೂರದ ಆಂಧ್ರಪ್ರದೇಶದ ಗಡಿಭಾಗದ ಒಂದು ಪ್ರದೇಶದಲ್ಲಿ ಸಕ್ರಿಯವಾಗಿತ್ತು.
ಇದು ಹೇಗೆ ಸಾಧ್ಯ? ಮಲ್ಲೇಶ್ ಅಲ್ಲಿಗೆ ಯಾಕೆ ಹೋಗಬೇಕು? ಸೂರ್ಯ ರಂಗಪ್ಪನಿಗೆ ಕರೆ ಮಾಡಿ ಮಲ್ಲೇಶ್ಗೆ ಬಂದ ಆ ಅಪರಿಚಿತ ಕರೆಯ ಬಗ್ಗೆ ಮತ್ತೆ ವಿಚಾರಿಸಿದ್ರು. ರಂಗಪ್ಪ ಸರ್, ಮಲ್ಲೇಶ್ ಆ ಕರೆ ಬಂದ ನಂತರ ತುಂಬಾ ಆತಂಕದಲ್ಲಿದ್ರು. ಅವರು ಯಾರದೋ ಬೆದರಿಕೆಯ ಬಗ್ಗೆ ಮಾತಾಡ್ತಿದ್ರು. ಅವರು ಬಂದ್ರೆ ಎಲ್ಲವೂ ಮುಗಿದಂತೆ ಅಂತ ಹೇಳಿದ್ರು. ಸೂರ್ಯ ಅವರಿಗೆ ಒಂದು ಯೋಜನೆ ಹೊಳೆಯಿತು. ಮಲ್ಲೇಶ್ಗೆ ಕೇವಲ ಜಮೀನು ವಿವಾದ ಇರಲಿಲ್ಲ, ಅದಕ್ಕಿಂತಲೂ ದೊಡ್ಡ ಅಪಾಯವಿತ್ತು. ಆಂಧ್ರಪ್ರದೇಶದ ಗಡಿ ಭಾಗದಲ್ಲಿ ಗಾಂಜಾ ಮತ್ತು ಇನ್ನಿತರ ಮಾದಕ ವಸ್ತುಗಳ ಸಾಗಾಟ ಹೆಚ್ಚಾಗಿತ್ತು. ಮಲ್ಲೇಶ್ ಅಂತಹ ಯಾವುದೇ ದಂಧೆಯಲ್ಲಿ ಭಾಗಿಯಾಗಿದ್ದರೆ ಅಥವಾ ಅಂತಹ ಒಂದು ದಂಧೆಯ ಬಲಿಪಶುವಾಗಿದ್ದರೆ? ಸೂರ್ಯ ಅವರು ಗೌರಮ್ಮನಿಗೆ ಮಲ್ಲೇಶ್ನ ಮೊಬೈಲ್ ಕರೆಗಳ ವಿವರ ನೀಡುವಂತೆ ಕೇಳಿದ್ರು. ಒಂದು ಕರೆ ಆಂಧ್ರಪ್ರದೇಶದ ಸಿಮ್ ಕಾರ್ಡ್ನಿಂದ ಬಂದಿತ್ತು ಮತ್ತು ಆ ಕರೆ ಬಂದ ನಂತರ ಮಲ್ಲೇಶ್ನಿಗೆ ಆತಂಕ ಶುರುವಾಗಿತ್ತು. ಆ ಕರೆ ಮಾಡಿದ ವ್ಯಕ್ತಿಯ ಬಗ್ಗೆ ತನಿಖೆ ಶುರುವಾಯಿತು. ಕರೆ ಮಾಡಿದ ವ್ಯಕ್ತಿ ರಮೇಶ್ ಅನ್ನೋ ಆತ ಅಂತ ಪತ್ತೆಯಾಯಿತು. ಅವನು ಮಾದಕವಸ್ತು ಕಳ್ಳಸಾಗಣೆ ಜಾಲದ ಒಂದು ಭಾಗವಾಗಿದ್ದ. ಸೂರ್ಯ ಅವರು ತಮ್ಮ ತಂಡದೊಂದಿಗೆ ಆಂಧ್ರಪ್ರದೇಶಕ್ಕೆ ತೆರಳಿದರು. ರಮೇಶ್ರನ್ನು ಪತ್ತೆ ಮಾಡಿ ಬಂಧಿಸಲಾಯಿತು. ಆರಂಭದಲ್ಲಿ ರಮೇಶ್ ಏನೂ ಬಾಯಿ ಬಿಡಲಿಲ್ಲ. ಆದ್ರೆ ಸೂರ್ಯ ಅವರ ತಂತ್ರಗಾರಿಕೆ ಮತ್ತು ಸಾಕ್ಷ್ಯಗಳ ಮುಂದೆ ಆತ ಮಣಿದ. ಸರ್, ಮಲ್ಲೇಶ್ ಒಬ್ಬ ಪ್ರಾಮಾಣಿಕ ರೈತ. ಅವನು ಕಳ್ಳಸಾಗಣೆ ದಂಧೆಯಲ್ಲಿ ಇರಲಿಲ್ಲ. ಆದ್ರೆ ನಾವು ಅವನ ಹೊಲವನ್ನು ಒಂದು ಬಾರಿಗೆ ಗಾಂಜಾ ಸಾಗಾಟಕ್ಕೆ ಬಳಸಿಕೊಳ್ಳಬೇಕಿತ್ತು. ಅದಕ್ಕೆ ಅವನು ಒಪ್ಪಲಿಲ್ಲ. ಅದಕ್ಕೆ ನಾವು ಅವನನ್ನು ಬೆದರಿಸಿದ್ವಿ ಅಂತ ರಮೇಶ್ ಹೇಳಿದ. ಆದ್ರೆ ಮಲ್ಲೇಶ್ ಕಣ್ಮರೆಗೂ ನಮಗೂ ಸಂಬಂಧವಿಲ್ಲ ಅಂತ ರಮೇಶ್ ಹೇಳಲು ಪ್ರಯತ್ನಿಸಿದ. ಸೂರ್ಯ ಅವರು ರಮೇಶ್ನನ್ನು ಇನ್ನಷ್ಟು ವಿಚಾರಿಸಿದಾಗ ರಮೇಶ್ಗೆ ಸಂಬಂಧಿಸಿದ ಇನ್ನೊಬ್ಬ ವ್ಯಕ್ತಿಯ ಹೆಸರು ಹೊರಬಿದ್ದಿತು, ದಾಸಪ್ಪ. ಈ ದಾಸಪ್ಪ ಆ ಬಸವನಪುರ ಗ್ರಾಮದವನೇ. ದಾಸಪ್ಪ ಮಲ್ಲೇಶ್ನ ಚಿಕ್ಕಪ್ಪನ ಮಗ ರಂಗಪ್ಪನ ಸಂಬಂಧಿ. ಸೂರ್ಯ ಅವರಿಗೆ ಕಥೆಯ ಎಳೆ ಸಿಕ್ಕಿತು. ಮಲ್ಲೇಶ್ ನಿಜವಾಗಿಯೂ ಕಣ್ಮರೆಯಾಗಿರಲಿಲ್ಲ. ಅವನನ್ನು ಅಪಹರಿಸಲಾಗಿತ್ತು ಮತ್ತು ಆ ಅಪಹರಣದ ಹಿಂದೆ ರಂಗಪ್ಪನ ಪಾತ್ರವಿತ್ತು ಅನ್ನೋದು ಸೂರ್ಯರಿಗೆ ಹೊಳೆಯಿತು. ಆದ್ರೆ ಯಾಕೆ? ರಂಗಪ್ಪ ಯಾಕೆ ಹೀಗೆ ಮಾಡಬೇಕು? ಸೂರ್ಯ ಅವರು ತಕ್ಷಣ ಬಸವನಪುರಕ್ಕೆ ಹಿಂತಿರುಗಿ ರಂಗಪ್ಪನನ್ನು ಠಾಣೆಗೆ ಕರೆಸಿದ್ರು. ರಂಗಪ್ಪನನ್ನು ವಿಚಾರಿಸಿದಾಗ ಮೊದಲು ಆತ ಮಲ್ಲೇಶ್ ಬಗ್ಗೆ ಕಳವಳ ವ್ಯಕ್ತಪಡಿಸಿದ. ಆದ್ರೆ ಸೂರ್ಯ ಅವರು ರಮೇಶ್ರ ಹೇಳಿಕೆ ಮತ್ತು ದಾಸಪ್ಪನ ಹೆಸರನ್ನು ಪ್ರಸ್ತಾಪಿಸಿದಾಗ ರಂಗಪ್ಪನ ಮುಖ ಬಿಳಿಚಿಕೊಂಡಿತು. ಹೌದು ಸರ್, ನಾನು ದಾಸಪ್ಪನಿಗೆ ಸಹಾಯ ಮಾಡಿದೆ. ಅವರು ಮಲ್ಲೇಶ್ನನ್ನು ಬೆದರಿಸಿ ಹೊಲವನ್ನು ಬಳಸಿಕೊಳ್ಳಲು ಪ್ರಯತ್ನಿಸಿದರು. ಮಲ್ಲೇಶ್ ಒಪ್ಪದಿದ್ದಾಗ ದಾಸಪ್ಪ ಮತ್ತು ಆತನ ಸಹಚರರು ಮಲ್ಲೇಶ್ನನ್ನು ಅಪಹರಿಸಿದ್ರು ಅಂತ ರಂಗಪ್ಪ ಒಪ್ಪಿಕೊಂಡ. ಆದ್ರೆ ಮಲ್ಲೇಶ್ ಎಲ್ಲಿ? ನನಗೆ ಗೊತ್ತಿಲ್ಲ ಸರ್, ಅವರು ಮಲ್ಲೇಶ್ನನ್ನು ಆಂಧ್ರಗಡಿಗೆ ಕರೆದುಕೊಂಡು ಹೋದ್ರು ಅಷ್ಟೇ. ಆಮೇಲೆ ಏನಾಯ್ತು ಅಂತ ನನಗೆ ಗೊತ್ತಿಲ್ಲ ಅಂತ ರಂಗಪ್ಪ ಅಳಲು ಶುರು ಮಾಡಿದ.
ದಾಸಪ್ಪನನ್ನು ಹುಡುಕುವ ಕಾರ್ಯ ಶುರುವಾಯಿತು. ದಾಸಪ್ಪ ತಲೆಮರೆಸಿಕೊಂಡಿದ್ದ. ಆದ್ರೆ ಪೊಲೀಸರು ಆತನ ಫೋನ್ ಕರೆಗಳ ಆಧಾರದ ಮೇಲೆ ಆತನನ್ನು ಪತ್ತೆ ಹಚ್ಚಿದ್ರು. ದಾಸಪ್ಪನನ್ನು ಬಂಧಿಸಲಾಯಿತು. ಆತ ತಾನು ಮತ್ತು ತನ್ನ ಗುಂಪಿನವರು ಸೇರಿ ಮಲ್ಲೇಶ್ನನ್ನು ಅಪಹರಿಸಿದ್ದಾಗಿ ಒಪ್ಪಿಕೊಂಡ. ಆದ್ರೆ ಮಲ್ಲೇಶ್ ಏನಾದರೂ, ಅವನು ನಮ್ಮ ದಂಧೆಗೆ ಅಡ್ಡ ಬರುತ್ತಿದ್ದ, ಅದಕ್ಕೆ ನಾವು ಅವನನ್ನು ಕರೆದುಕೊಂಡು ಹೋಗಿ ಗಡಿಯಾಚೆಗೆ ಬಿಟ್ಟು ಬಂದಿದ್ವಿ, ಅವನು ಎಂದಿಗೂ ಹಿಂತಿರುಗುವುದಿಲ್ಲ ಅನ್ಕೊಂಡಿದ್ವಿ ಅಂತ ದಾಸಪ್ಪ ಹೇಳಿದ. ಮಲ್ಲೇಶ್ರನ್ನು ಜೀವಂತವಾಗಿಯೇ ಬಿಟ್ಟಿದ್ದಾಗಿ ಆತ ಹೇಳಿದ. ಪೊಲೀಸರು ದಾಸಪ್ಪ ಹೇಳಿದ ಸ್ಥಳಕ್ಕೆ ತಕ್ಷಣ ತೆರಳಿದ್ರು. ಅದು ದಟ್ಟವಾದ ಅರಣ್ಯ ಪ್ರದೇಶವಾಗಿತ್ತು. ಮಾದಕ ವಸ್ತು ಕಳ್ಳಸಾಗಾಣೆಗೆ ಬಳಸುವ ಗುಪ್ತ ಮಾರ್ಗಗಳಿದ್ವು. ಹಲವು ಗಂಟೆಗಳ ಹುಡುಕಾಟದ ನಂತರ ಅರಣ್ಯದ ಮಧ್ಯೆ ಒಂದು ಹಳೆಯ ಗುಡಿಸಲಿನಲ್ಲಿ ದುರ್ಬಲನಾಗಿ ಅಶಕ್ತನಾಗಿ ಬಿದ್ದಿದ್ದ ಮಲ್ಲೇಶ್ರನ್ನು ಪತ್ತೆಹಚ್ಚಲಾಯಿತು. ಮಲ್ಲೇಶ್ ಜೀವಂತವಾಗಿದ್ರು. ಗ್ರಾಮಸ್ಥರ ಮತ್ತು ಗೌರಮ್ಮನ ಸಂತೋಷಕ್ಕೆ ಪಾರವಿರಲಿಲ್ಲ. ಮಲ್ಲೇಶ್ನನ್ನು ಆಸ್ಪತ್ರೆಗೆ ಸೇರಿಸಲಾಯಿತು. ಚೇತರಿಸಿಕೊಂಡ ನಂತರ ಮಲ್ಲೇಶ್ ಘಟನೆಯ ಬಗ್ಗೆ ಹೇಳಿದ. ಆ ದಿನ ಮಂಜು ಹೆಚ್ಚಾಗಿದ್ದ ಕಾರಣ ಕಳ್ಳಸಾಗಣೆದಾರರು ಅವನ ಹೊಲದಲ್ಲಿ ಗಾಂಜಾ ಸಾಗಾಟದ ವ್ಯವಸ್ಥೆ ಮಾಡಿಕೊಳ್ಳಲು ಬಂದಿದ್ರು. ಮಲ್ಲೇಶ್ ಇದನ್ನು ವಿರೋಧಿಸಿದಾಗ ಅವರು ಅವನನ್ನು ಬಲವಂತವಾಗಿ ಕರೆದುಕೊಂಡು ಹೋಗಿದ್ರು. ನಾನು ಆ ಟ್ರ್ಯಾಕರ್ ಚಿಪ್ ಅನ್ನು ಅವರ ಗೊತ್ತಿಲ್ಲದೆ ನನ್ನ ಚಪ್ಪಲಿಯಿಂದ ತೆಗೆದು ಹೊಲದಲ್ಲಿ ಬಿಸಾಕಿದ್ದೆ, ಬಹುಶಃ ಅದು ನಿಮಗೆ ಸುಳಿವು ನೀಡಬಹುದೆಂದು ಅಂತ ಮಲ್ಲೇಶ್ ಸೂರ್ಯ ಅವರಿಗೆ ತಿಳಿಸಿದ್ರು. ಈ ಪ್ರಕರಣವು ಕೇವಲ ಕಣ್ಮರೆಯಾಗಿರಲಿಲ್ಲ, ಅದೊಂದು ಸಂಕೀರ್ಣ ಅಪಹರಣ ಮತ್ತು ಕಳ್ಳಸಾಗಣೆ ಜಾಲದ ಭಾಗವಾಗಿತ್ತು. ಸೂರ್ಯ ಅವರ ಬುದ್ಧಿವಂತಿಕೆ ಮತ್ತು ಅಚಲ ಶ್ರಮದಿಂದ ಮಲ್ಲೇಶ್ನನ್ನು ಪತ್ತೆ ಹಚ್ಚಲಾಯಿತು. ರಂಗಪ್ಪ ಮತ್ತು ದಾಸಪ್ಪ ಸೇರಿದಂತೆ ಆ ಜಾಲದಲ್ಲಿ ಭಾಗಿಯಾಗಿದ್ದ ಎಲ್ಲರನ್ನೂ ಬಂಧಿಸಲಾಯಿತು. ಬಸವನಪುರ ಗ್ರಾಮ ಮತ್ತೆ ಶಾಂತವಾಯಿತು. ಮಲ್ಲೇಶ್ ಸುರಕ್ಷಿತವಾಗಿ ಹಿಂತಿರುಗಿದ್ರು. ಆದ್ರೆ ಈ ಘಟನೆ ಗ್ರಾಮಸ್ಥರಿಗೆ ಒಂದು ಪಾಠ ಕಲಿಸಿತ್ತು. ಕೆಲವೊಮ್ಮೆ ನಮ್ಮ ಸುತ್ತಮುತ್ತಲೇ ಅಡಗಿದವರು ಕೂಡ ನಮ್ಮ ಶತ್ರುಗಳಾಗಿರಬಹುದು. ಮತ್ತು ದಟ್ಟ ಮಂಜು ಕೇವಲ ದಾರಿಯನ್ನು ಮರೆಮಾಚುವುದಿಲ್ಲ, ಅದು ಅಡಗಿರುವ ರಹಸ್ಯಗಳನ್ನು ಮರೆಮಾಚುತ್ತದೆ. ಈ ಸ್ಟೋರಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಮ್ಮ ಚಾನೆಲ್ನಲ್ಲಿ ಇನ್ನಷ್ಟು ಇಂತಹ ರೋಮಾಂಚಕ ಸ್ಟೋರಿಗಳನ್ನು ನೋಡಲು Story in Kannada ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕಾನ್ ಒತ್ತಲು ಮರೆಯಬೇಡಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ಸ್ಟೋರಿಯೊಂದಿಗೆ. ನಮಸ್ಕಾರ.